ಇನ್ನು ಯಡಿಯೂರಪ್ಪನವ್ರದ್ದು ಈ ಪ್ರಕರಣ ಆದರೆ ಈ ಮುರುಘಾಶ್ರೀಗಳದ್ದು ಕೂಡ ಅದೇನೇ. ಈ POCSO ಪ್ರಕರಣದ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮುರುಘಾಶ್ರೀಗಳು ಎಂಥ ಸಂಕಷ್ಟ ಎದುರಿಸ್ತಾ ಇದ್ದಾರೆ ಅದು ಗೊತ್ತಿರುವಂಥ ಸಂಗತಿ. ಅವರ ಅರ್ಜಿ ಕೂಡ ಇವತ್ತು ವಿಚಾರಣೆಗೆ ಬರ್ತಾ ಇದೆ. ಸೊ ಮುರುಘಾಶ್ರೀಗಳ ವಿರುದ್ಧದ ಅರ್ಜಿ ಕೂಡ ವಿಚಾರಣೆ ಬರುವಂಥದ್ದು. ಈಗಾಗಲೇ ಒಂದು ಸರಿ ಜಾಮೀನಿನ ಮೇಲೆ ಬಿಡುಗಡೆಯಾಗಿ ಮತ್ತೆ ಇನ್ನೊಂದು ಕೇಸಲ್ಲಿ ಮತ್ತೆ ಒಳಗಡೆ ಹೋಗಬೇಕಾಯಿತು. ಮುರುಘಾಶ್ರೀ ವಿರುದ್ಧ POCSO ಪ್ರಕರಣದ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಇವತ್ತು ಚಿತ್ರದುರ್ಗ ಕೋರ್ಟ್ನಲ್ಲಿ ಪ್ರಕರಣದ ವಿಚಾರಣೆ ನಡೆಯುತ್ತೆ. ಎರಡನೇ ಅಪರ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದಲ್ಲಿ ವಿಚಾರಣೆ ನಡೀತಾ ಇದೆ POCSO ಪ್ರಕರಣ. ಇವತ್ತು ಚಿತ್ರದುರ್ಗ ಕೋರ್ಟ್ನಲ್ಲಿ ಪ್ರಕರಣದ ವಿಚಾರಣೆ. ಯಾವ ಚಿತ್ರದುರ್ಗದಲ್ಲಿ ಶ್ರೀಗಳು ಓಡಾಡಿದ್ರೆ ಜನ ಎದ್ದು ಕೈ ಎತ್ತಿ ಮುಗಿತಾ ಇದ್ರು, ಅದೇ ಚಿತ್ರದುರ್ಗದಲ್ಲಿ ಇವರು ನೋಡಿ ಆರೋಪಿಯಾಗಿ ಶಿಕ್ಷೆಯನ್ನು ಎದುರಿಸ್ತಾ ಅವರು ಕೋರ್ಟಿಗೆ ಹಾಜರಾಗಬೇಕು. ಸಿ ವಿ ನಾಗೇಶ್ ಸ್ವಾಮೀಜಿಗಳ ಪರವಾಗಿ ವಾದವನ್ನು ಮಂಡಿಸ್ತಾರೆ. ಇವತ್ತು ಚಿತ್ರದುರ್ಗ ಕೋರ್ಟ್ನಲ್ಲಿ ಪ್ರಕರಣದ ವಿಚಾರಣೆ ನಡೆಯುತ್ತೆ. ಜೈಲಿನಿಂದ ಮುರುಘಾಶ್ರೀಗಳನ್ನು ಕರ್ಕೊಂಬರ್ತಾ ಇದ್ದಾರೆ ಪೊಲೀಸರು. ಇವತ್ತು ಕೋರ್ಟ್ನಲ್ಲಿ ಏನಾಗುತ್ತೆ ನೋಡಬೇಕು.